ನಾವು ಮಿಣಸಿ ಮತ್ತೆ ಕೋಸು ಎಲ್ಲ ತಂದಿದ್ದು.
ಓಕೆ,
ಜಸ್ಟ್ ಮೇಡಮ್ ಒಂದು ಹತ್ತು ನಿಮಿಷ ಇಲ್ಲ ಮೇಡಮ್, ಎಲ್ಲ ಖಾಲಿ ಆಗೋದು.
ಹತ್ತು ನಿಮಿಷಕ್ಕೆ.
ಹತ್ತು ನಿಮಿಷಕ್ಕೆ. ಅದೇ ನಂಗೆ ಬಹಳ ಖುಷಿ ಆಯ್ತಿರೋದು. ಅವ್ರಿಗೂ ನಷ್ಟ, ರೈತರಿಗೂ ನಷ್ಟ ಮೇಡಮ್. ಈ ಮಧ್ಯವರ್ತಿಗಳಿಗೆ ಮಾತ್ರ ಹೊಟ್ಟೆ ತುಂಬ್ತಿರೋದು ವಿನಃ, ಈಗ ನೀವು ಈಗ ನಾವು ಮಾರ್ಕೆಟ್ಗೆ ಹೋದಾಗ ನಮ್ಗೆ ಕೋಸು ಎಷ್ಟು ಗೊತ್ತಾ ಮೇಡಮ್?
ಹ್ಮ್
ನಾವು ಇಲ್ಲೇ ತೋರಿಸ್ತೀನಿ, ಕೇವಲ ಎಂಟು ರೂಪಾಯಿ.
ಹಾ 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 ಹ್ಮ್
ಇಲ್ಲಿ ಮೂವತ್ತು ರೂಪಾಯಿ ಐತೆ ನಮಗೆ. ಇಷ್ಟೊಂದು ಗ್ರಾಹಕರು ನಮ್ಗೆ ಸಂದ ಇಟ್ಕೊಡ್ತಾ ಇದಾರಲ್ಲ ರೈತರಿಗೆ, ಇದೊಂದು ಹೃದಯ ಮುಟ್ಕೊಂಡು ಹೇಳ್ತಾ ಇದ್ದೀನಿ, ಬಹಳ ಖುಷಿ ಆಯ್ತು ನನಗೆ.
ಹಾ ಓಕೆ.
ಬಂದಿದ್ದಕ್ಕೂ ಸಾರ್ಥಕ ನನಗೆ ಇದು.
ಹಾ ಹಾ ಹಾ.
ಒಂದಗಳು ಯಾವುದೇ ಕಾರಣಕ್ಕೂ ಒಂದಗಳು ರಾಸಾಯನಿಕ ಗೊಬ್ಬರನ ಹಾಕದೆ ಸಾವಯವ ಕೃಷಿನೇ ಮಾಡ್ತಾ ಇದೀವಿ ಮೇಡಮ್. ನಾವು ಕಷ್ಟ ಬಿದ್ದು ಮಾಡ್ತಾ ಇದೀವಿ ಮೇಡಮ್. ಅವರು ನಮ್ಗೆ ಆ ತರ ಸಹಕಾರ ಕೊಟ್ಟು ನಾವು ಬೆಳೆದಂತ ಬೆಳೆನ ಆದಷ್ಟು ಅವ್ರು ಕೊಂಡ್ಕೋಬೇಕು ಅಂತ ನಾವು ಅವ್ರನ್ನ ಮನವಿ ಮಾಡ್ಕೊಳ್ತಾ ಇದೀವಿ
ಯಾಕೆ ಖುಷಿಯಲ್ಲಿ ಯಾಕೆ ಅಳ್ತಾ ಇದ್ದೀರಿ?
ಮೇಡಮ್. ನಮ್ಗೆ ಆ ರೀತಿ ತೊಂದ್ರೆ ಇತ್ತು ಮೇಡಮ್. ಅದರಿಂದ ಇವಾಗ ನೋಡ್ತಾ ಇರೋ ಜನ ಒಳ್ಳೆ ಖುಷಿ ಆಗ್ತಾ ಇದೆ ಮೇಡಮ್.
ಎಸ್ ವೀಕ್ಷಕರೇ, ಇಲ್ಲಿ ರೈತ ಬಾಂಧವರು ಒಂದಿಷ್ಟು ಎಲೆಕೋಸು ಮತ್ತೆ ಮೆಣಸಿನಕಾಯಿನ ತೆಗೆದುಕೊಂಡ್ ಬಂದಿದ್ರು. ಆದ್ರೆ ಸಂಜೆ ಹೊತ್ತಿಗೆಲ್ಲ ಫುಲ್ ಖಾಲಿ ಖಾಲಿ ಆಗ್ಬಿಟ್ಟಿದೆ. ಯಾಕಂತಂದ್ರೆ ಗ್ರಾಹಕರು ಆ ರೀತಿಯಾಗಿ ವ್ಯಾಪಾರ ಮಾಡ್ಬಿಟ್ಟಿದ್ದಾರೆ, ಆ ಖುಷಿಯಲ್ಲಿದ್ದಾರೆ ಗ್ರಾಹಕರು ಅಷ್ಟು ಖರೀದಿ ಮಾಡಿದ್ರೋದ್ರಿಂದ. ಸೊ ಹಾಗಾಗಿ ನಮ್ಮ ರೈತರು ಏನ್ ಮಾತಾಡ್ತಾರೆ ಆ ವಿಚಾರವಾಗಿ ಮಾತಾಡೋಣ ಬನ್ನಿ. ಸರ್ ನಮಸ್ತೆ, ಹೇಗಿದ್ದೀರಿ?
ಮೇಡಮ್ ನಮಸ್ತೆ ಮೇಡಮ್. ನಂಗೆ ತುಂಬಾ ಖುಷಿ ಆಯ್ತು ಮೇಡಮ್, ಚೆನ್ನಾಗಿದ್ದೀನಿ.
ನಿಮ್ಮ ಹೆಸರೇನು?
ನಮ್ಮ ಹೆಸರು ರಾಜು ಅಂತ ಮೇಡಮ್.
ರಾಜ ಅವರೇ, ನಿಮ್ಮ ಹೆಸರೇನು?
ನಮ್ಮ ಹೆಸರು ಕೃಷ್ಣ ಅಂತ.
ಎಲ್ಲಿಂದ ಬಂದಿದ್ದೀರಿ?
ನಾವು ಗುಂಡ್ಲುಪೇಟೆ ತಾಲೂಕು.
ಹೇಗಿದ್ದೀರಿ?
ನಾವು ಚೆನ್ನಾಗಿದ್ದೀವಿ.
ಏನೇನ್ ಬೆಳೆ ತಂದಿದ್ರಿ?
ಮೇಡಮ್ ನಾವು ಮಿಣಸಿ ಮತ್ತೆ ಕೋಸು ಎಲ್ಲ ತಂದಿದ್ದು.
ಓಕೆ,
ಜಸ್ಟ್ ಮೇಡಮ್ ಒಂದು ಹತ್ತು ನಿಮಿಷ ಇಲ್ಲ ಮೇಡಮ್, ಎಲ್ಲ ಖಾಲಿ ಆಗೋಯ್ತು.
ಹತ್ತು ನಿಮಿಷಕ್ಕೆ.
ಎಲ್ಲ ಖಾಲಿ.
ಹತ್ತು ನಿಮಿಷಕ್ಕೆ. ಅದೇ ನಂಗೆ ಬಹಳ ಖುಷಿ ಆಯ್ತಿರೋದು.
ಅದರಿಂದ ಬಹಳ ಖುಷಿ ಐತೆ
ಇಷ್ಟೊಂದು ಗ್ರಾಹಕರು ನಮ್ಗೆ ಸಂದ ಇಟ್ಕೊಡ್ತಾ ಇದಾರಲ್ಲ ರೈತರಿಗೆ, ಇದೊಂದು ಹೃದಯ ಮುಟ್ಕೊಂಡು ಹೇಳ್ತಾ ಇದ್ದೀನಿ, ಬಹಳ ಖುಷಿ ಆಯ್ತು ನನಗೆ.
ಹಾ ಓಕೆ.
ಬಂದಿದ್ದಕ್ಕೂ ಸಾರ್ಥಕ ನನಗೆ ಇದು.
ಹಾ ಹಾ ಓಕೆ.
ನಾನು ಮತ್ತೆ ತರ್ತೀನಿ, ನಾನು ಇನ್ನೂ ಹೆಚ್ಚು ತರ್ತೀನಿ ಮೇಡಮ್. ನಾನು ಖಂಡಿತ ತರ್ತೀನಿ ಮೇಡಮ್.
ನಾಳೆ ಮತ್ತೆ ತರ್ತೀರಾ?
ನಂಗೆ ಬಹಳ ಖುಷಿ ಆಯ್ತಿತ್ತು ನೋಡಿ ಎಷ್ಟೊಂದು ಗ್ರಾಹಕರು.
ಖುಷಿಯಾಗಿದೆ ನಮ್ಗೆ, ತುಂಬಾ ಖುಷಿಯಾಗಿದೆ ನಮ್ಗೆ.
ಹಾ
ಏ ಬಿಡಿ ಮೇಡಮ್, ನಾ ಹೇಳ್ಕೊಳ್ಳೋ ಪದಗಳೇ ಗೊತ್ತಿಲ್ಲ ನಂಗೆ, ಅಷ್ಟೊಂದು ಸಂತೋಷ
ಗ್ರಾಹಕರು
ಹಾ ಹಾ.
ಆಯ್ತಿದ್ರೆ ನನಗೆ.
ಖುಷಿಯಾಗಿದೆ.
ಎಷ್ಟು ಎಷ್ಟು ತೋಟದಲ್ಲಿ ಎಷ್ಟು ಬೆಳೆದಿದ್ರ? ಎಷ್ಟು ಎಕರೆ ಬೆಳೆದಿದ್ರಿ?
ನಾವು ಸುಮಾರು ಇವಾಗ ಹೆಚ್ಚು ಕಮ್ಮಿ ಅಂದ್ರೆ ನಾವು ಒಂದು ಎರಡು ಎಕರೆ ಬೆಳೆದಿದ್ದೀವಿ.
ಹಾ
ಅದರಲ್ಲಿ ಎಲ್ಲಾ ತರ ವಿಧ ವಿವಿಧ ತರಕಾರಿಗಳು ಹಾಕೊಂಡಿದ್ದೀವಿ.
ಹಾ ಹಾ
ಮತ್ತು ಬೀಟ್ರೋಟು ಮತ್ತು ಮೆಣಸಿ ಮತ್ತು ಕೋಸು, ಎಲೆ ಕೋಸು ಎಲ್ಲ ಸಾವಯವ ಗೊಬ್ಬರದಲ್ಲೇ ಮಾಡಿದ್ದೀವಿ.
ಹಾ
ಬಟ್ ಏನಪ್ಪಾ ಅಂದ್ರೆ ಇವಾಗ ನೋಡುವುದಕ್ಕೋಸ್ಕರ ಒಂದು ಎರಡು ಎರಡು ಕ್ವಿಂಟಲ್ ಮಾತ್ರ ಇಲ್ಲಿಗೆ ತಂದಿದ್ದು.
ಹಾ
ಅದ್ರ ಹತ್ತು ನಿಮಿಷದಲ್ಲಿ ಎಲ್ಲ ಖಾಲಿಯಾಗಿದೆ.
ಹಾ
ಮತ್ತೆ ನಮ್ಗೆ ಬಹಳ ಖುಷಿಯಾಗಿದೆ.
ಓಕೆ.
ಮತ್ತೆ ಇವಾಗ ಏನಪ್ಪಾ ಅಂದ್ರೆ ನಾಳೆ ನಾವು ತಂದು ಮತ್ತೆ ಕೃಷಿ ಮಾರುಕಟ್ಟೆಯಲ್ಲಿ ಇಟ್ಟು ನಾವು ಎಲ್ಲ ತಂದು ಒದಗಿಸ್ಕೊಡ್ತೀವಿ ಅಂತ ನಾವು ಹೇಳ್ತೀವಿ.
ಹಾ, ಯಾವ ಊರಿಂದ ತಂದಿದ್ದು ಹೇಳಿ ನೀವು?
ನಾವು ಗುಂಡ್ಲುಪೇಟೆ ತಾಲೂಕು, ಗುಂಡ್ಲುಪೇಟೆ ತಾಲೂಕು.
ಗುಂಡ್ಲುಪೇಟೆ. ಸರ್, ಈಗ ನೀವ್ ಅಲ್ಲಿಂದ ತಗೊಂಡ್ ಬಂದ್ರಲ್ಲ, ಈಗ ಅದ್ರ ಟ್ರಾನ್ಸ್ಪೋರ್ಟೇಶನ್ ಖರ್ಚಿಂದ ಅದೆಲ್ಲ ಹೋಗಿ ಲಾಭ ಬಂತ?
ಹಾ ಮೇಡಮ್, ಖಂಡಿತ ಬರುತ್ತೆ ಮೇಡಮ್.
ಹ್ಮ್, ಅಲ್ಲ ಇವಾಗ ಬಂತ ಇವತ್ತು?
ಅಲ್ಲಿ ಖಂಡಿತ ಖಂಡಿತ ಬಂದಿದೆ ಮೇಡಮ್. ಬಹಳ ಖುಷಿಯಾಗಿದೆ. ನಲವತ್ತು ರೂಪಾಯಿ ಮಾರಿದೆ ನಾನು, ನಲವತ್ತು ರೂಪಾಯಿ ಮಾಡಿದೆ.
ನಲವತ್ತು ನಲವತ್ತು ಮೂವತ್ತಕ್ಕೆ ಮಾರಿದ್ವಿ.
ಹಾ, ಈಗ ಎಲೆ ಕೋಸು ನೀವು?
ಹಾ, ಅಲ್ಲಿ ಅಲ್ಲಿ
ಎಲೆಕೋಸು ಮೂವತ್ತಕ್ಕೆ ಮಾರಿದ್ವಿ.
ಹಾ
ಮತ್ತು ಮೆಣಸಿನಕಾಯಿ ನಲವತ್ತಕ್ಕೆ ಮಾರಿದ್ವಿ.
ಹಾ
ಮತ್ತು ಬೀಟ್ರೋಟ್ ತಂದ್ರೆ ಮೂವತ್ತು ನಲವತ್ತಕ್ಕೆ ಮಾರ್ಬೋದಾಗಿತ್ತು. ಬಟ್ ನಮ್ಮ ತೋಟದಲ್ಲೇ ಇದೆ, ನಾವು ತಂದಿಲ್ಲ.
ಮಾರ್ಬೋದಾಗಿತ್ತು ಮೇಡಮ್.
ಹಾ,
ನೆಕ್ಸ್ಟ್ ಟೈಮ್
ಇದ್ರ ನಾಳೆ ತರ್ತೀವಿ.
ನಾಳೆ ತರ್ತೀರಿ?
ನಾಳೆ ತರ್ತೀವಿ, ಕಡ ಖಂಡಿತ ನಾಳೆ ತರ್ತೀವಿ.
ಓಕೆ. ಈಗ ಈಗ ಮಾರ್ಕೆಟಿಂಗು ಮಾಲ್ಗಳಲ್ಲೆಲ್ಲ ಅತಿ ಹೆಚ್ಚಿನ ಬೆಲೆಗೆ ಮಾರಾಟ ಮಾಡ್ತಾರಲ್ಲ, ಪಾಪ ನಮ್ಮ ಗ್ರಾಹಕರಿಗೆ ಎಷ್ಟ್ರಿ ಇದನ್ನಾಗೋದು?
ಹೌದು ಮೇಡಮ್, ಹೌದೌದು ಮೇಡಮ್. ಗ್ರಾಹಕರಿಗೂ ನಷ್ಟ, ರೈತರಿಗೂ ನಷ್ಟ ಮೇಡಮ್. ಈ ಮಧ್ಯವರ್ತಿಗಳಿಗೆ ಮಾತ್ರ ಹೊಟ್ಟೆ ತುಂಬ್ತಿರೋದು ವಿನಃ, ಈಗ ನೀವು ಈಗ ನಾವು ಮಾರ್ಕೆಟ್ಗೆ ಹೋದಾಗ ನಮಗೆ ಗೋಸು ಎಷ್ಟು ಗೊತ್ತಾ ಮೇಡಮ್?
ಹ್ಮ್
ನಾವು ಇಲ್ಲೇ ತೋರಿಸ್ತೀನಿ, ಕೇವಲ ಎಂಟು ರೂಪಾಯಿ.
ಹಾ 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 ಹ್ಮ್ ಹಾ ಹಾ
ಇಲ್ಲಿ ಮೂವತ್ತು ರೂಪಾಯಿ ಐತೆ ನಮಗೆ. ಖುಷಿ ಆಗಲ್ವಾ, ಸಾಕಲ್ವಾ? ಅವ್ರು ಹೇಳಿದ್ರು ಮೇಡಮ್ ನಮ್ಮ ಹತ್ರ ಐವತ್ತು ರೂಪಾಯಿ ಎಪ್ಪತ್ತು ರೂಪಾಯಿ ತಗೋತಾ ಇದ್ದಾರೆ ಬಂದಾಗ.
ಹಾ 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 ಹಾ.
ಅವ್ರಿಗೂ ಇಪ್ಪತ್ತು ರೂಪಾಯಿ ಉಳೀತು, ನಮಗೂ ನೋಡಿ ಮೇಡಮ್ ಮೂವತ್ತು ರೂಪಾಯಿ ಸಿಕ್ತು ನಮಗೆ ಎಕ್ಸ್ಟ್ರಾ. ಎಷ್ಟು ಸಂತೋಷ ಆಗುತ್ತಲ್ವಾ?
ನಮ್ಗೆ ಖುಷಿ ಆಗುತ್ತೆ.
ತುಂಬಾ ಖುಷಿ ಆಗ್ತಿದೆ.
ಹ್ಮ್
ನಾವು ಬೆ
ಹೌದಾ?
ತುಂಬಾ ತುಂಬಾ ಖುಷಿ. ಬೆಳೆದಿದ್ಕೆಲ್ಲ ಮಾತಾಡ್ಕೊಂಡು ನಾವು ಫುಲ್ ಖುಷಿ. ಯಾವ ಸಲ ನಾವು ಮೆಣಸಿಗೆ ತಗೊಂಬಂದಮ್ಮ, ನಾವು ಕೊಳ್ಳೇಗಾಲದಿಂದ.
ನೀವೇನ್ ತಗೊಂಡ್ ತಂದಿದ್ರಿ? ಮೆಣಸಿನ್ಕಾಯಿ ತಮ್ಮ ವ್ಯಾಪಾರ ಆಗ್ಬಿಡ್ತಾ ಎಲ್ಲ ಮುಗಿತು?
ಹೌದು ಮೇಡಮ್, ಎಲ್ಲ ಮುಗುತ್ತೆ ಮೇಡಮ್.
ಎಲ್ಲ ಮುಗೀತು ಮೇಡಮ್. ಬಹಳ ಖುಷಿ ಆಯ್ತು ನನಗೆ.
ನಮಗೂ ಎಲ್ಲ ಖಾಲಿ ಆಗಿದೆ.
ನಾನು ಇಷ್ಟೊಂದು ನಿರೀಕ್ಷಣೆ ಮಾಡಿರ್ಲಿಲ್ಲ.
ರೈತರ ಮುಖದಲ್ಲಿ ಈ ರೀತಿಯಾದಂತ ಖುಷಿ ಕಾಣೋದು ತುಂಬಾ ಅಂದ್ರೆ ತುಂಬಾ ಅಪರೂಪ. ನಮ್ ರೈತರ ಮುಖ ನೋಡ್ರಿ ಎಷ್ಟು ಖುಷಿಯಿಂದ ಅರಳಿದೆ ಅನ್ನೋದನ್ನ ನೋಡಿ.
ಒಟ್ಟಿನಲ್ಲಿ ಬೆಂಗಳೂರು ಜನತೆಗೆ ನಾನು ಕೈ ಮುಗಿದು ಒಂದೆಲ್ಲ ಸಲ್ಲಿಸ್ತೀನಿ. ತುಂಬಾ ಧನ್ಯವಾದಗಳು ನನಗೆ, ಬಹಳ ಖುಷಿ ಆಯ್ತು ನನಗೆ.
ವಾರ ವಾರ ರೇಷನ್ ತಗೊಬರ್ತೀವಿ, ಅಕ್ಕಿನೂ ತಗೊಬರ್ತೀವಿ ಮೇಡಮ್.
ಇದೇ ಇದೇ ರೀತಿ ಸಪೋರ್ಟ್ ಮಾಡಿದ್ರೆ ನಿಮ್ಗೆ ಆರೋಗ್ಯವಾದಂತ ತರಕಾರಿ ತಂದು ತಲುಪಿಸ್ತೀನಿ ನಾನು
ಬೆಲೆಯಲ್ಲಿ ನಾವೇ ಬೆಲೆ ಕೊಟ್ಟು ಮಾರುವಂತ ಒಂದು ತಲುಪಿಸ್ತೀವಿ.
ಓಕೆ
ಅಕ್ಕಿನೂ ರೇಷನು ತಗೊಬರ್ತೀವಿ ಮೇಡಮ್,
ಖಂಡಿತ ಮೇಡಮ್.
ಓಕೆ ವಾರ
ಅಕ್ಕಿನೂ ತಗೋ
ಪ್ರತಿಯೊಂದು ರೇಷನ್
ವಾರ ತರ್ತೀರಾ?
ವಾರ ಅಕ್ಕಿನೂ ತಗೊಬರ್ತೀನಿ.
ವಾರ ವಾರ ನಮ್ಮ ಗ್ರಾಹಕರ ನಿಮ್ಮ ಬಳಿ ಬರ್ಬೋದಾ?
ಬರ್ಬೋದು ಬರಬಹುದು,
ಬ ಬರ್ಬೋದು.
ಏ ಸೂಪರ್ ಕಣ್ರಿ.
ಖಂಡಿತವಾಗಿ ಬರಬಹುದು.
ಓಕೆ, ಈಗ ರೈತ ಸಂತೆಗೆ ನಮ್ಮ ಗ್ರಾಹಕರು ಬರ್ಬೇಕು ಅಂತಂದ್ರೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ನಾವು ಸಂತೋಷ
ಸಂತೋಷ ಬರ್ಬೋದು ಮೇಡಮ್.
ನಿಮ್ಮನ್ನ ಅವ್ರನ್ನ ಅವ್ರನ್ನ ನಂಬಿ ನೀವು ಬರ್ತಿದ್ದೀರಿ,
ಹೌದು,
ನಾವು ಬರ್ತೀವಿ.
ಅವ್ರಿಗೆ ಬರಕ್ಕೆ.
ಅವ್ರ ನಂಬಿ ನಾವು ಅವ್ರನ್ನ ನಮ್ಮ ನಂಬಿ ಅವ್ರು ಬರ್ತಿದ್ದಾರೆ.
ಅವರು ಅವ್ರಿಗೋಸ್ಕರ ನಾವು ತಂದು ನಾವು ಪದಾರ್ಥನ ಕೊಡ್ತೀವಿ.
ಹಾ ಹಾ
ಅವರು ಆದಷ್ಟು ನಮ್ಮನ್ನು ಸಹ ಪ್ರೋತ್ಸಾಹಿಸಬೇಕು ಅಂತ ನಾವು ಕೇಳ್ಕೊತೀವಿ.
ನಿಮ್ಗೆ
ಓಕೆ ಓಕೆ ನಿಮ್ಮ ಹೆಸರು ಸರ್?
ಬಂದು ತಾವು ಬಂದು.
ಗಣೇಶ್ ಗುಂಡ್ಲುಪೇಟೆ.
ಏನ್ ಏನ್ ಬೆಳೆ ತಂದಿದ್ರಿ?
ಮೆಣಸಿ ಕೋಸು ತಂದಿದ್ದ.
ಹಾ ಹೌದಾ, ಎಲ್ಲ ವ್ಯಾಪಾರ ಆಯ್ತಾ?
ಹೌದು, ಎಲ್ಲ ವ್ಯಾಪಾರ ಆಯ್ತು.
ಎಲ್ಲ ಮುಗೀತು ಮೇಡಮ್.
ಸೊ ಎಲ್ಲ ವ್ಯಾಪಾರ ಮಾಡಿದೆ ತುಂಬಾ.
ಎಲ್ಲ ವ್ಯಾಪಾರ ಮಾಡ್ಬಿಟ್ರಿ. ಎಷ್ಟೊತ್ತಿಗೆ ತಂದಿದ್ರಿ?
ಮಧ್ಯಾಹ್ನ ನಾವು ಒಂದ್ ಮೂರು ಗಂಟೆ, ಮೂರು ನಾಲ್ಕು ಗಂಟೆ ಆಗಿತ್ತು ಬರ,
ಮೂರ್ ಗಂಟೆಗೆ ಹಿಂಗೆ
ಮೂರುವರೆ ಮೇಡಮ್, ಮೂರುವರೆ ನಾಲ್ಕು.
ಮೂರುವರೆ ನಾಲ್ಕು ಅವರೆಲ್ಲ ಫಿನಿಶ್ ಆಗಿದೆ.
ಒಂದ್ ಎರಡ್ ಎರಡು ಅವರಲ್ಲೆಲ್ಲ ಫಿನಿಶ್. ಹಾ
ಹ್ಮ್, ಚೆನ್ನಾಗಿ ಎಲ್ಲ ತಕೊಂಡಿದ್ದಾರೆ ಗ್ರಾಹಕರು.
ಹಾ
ತುಂಬಾ ಚೆನ್ನಾಗಿ ಇದೇ ತರ ತಕೊಂಡು ರೈತರಿಗೆ ತುಂಬಾ ಅನುಕೂಲ ಆಗ್ಲಿ ಅಂತ ಹಾರೈಸ್ತೀನಿ.
ಹಾ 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 ಓಕೆ, ನೀವು ಮಾಡಿರೋ ಖರ್ಚು ವೆಚ್ಚ ಎಲ್ಲ ಎಲ್ಲ ಸಿಕ್ತಾ ಸರ್? ನಿಮ್ಗೆ ಲಾಭ ಸಿಕ್ತಾ?
ಲಾಭ ಸಿಗ್ತದೆ, ಸಿಕ್.
ಲಾಭ ಸಿಕ್ತು. ಓಕೆ, ಮತ್ತೆ ಯಾರು ಮಾತಾಡ್ತೀರಿ?
ಇವರು ಸಾವಯವ ಕೃಷಿ ಮೇಡಮ್ ಅಳಗಮದಲ್ಲಿ ಮಾಡ್ತಾ ಇದ್ದಾರೆ ಇವರು.
ಬನ್ನಿ ಬನ್ನಿ. ಹೌದಾ?
ಸಾವಯವ
ಈ ಸಂತೆಯ ಭರಾಟೆಯಲ್ಲಿ ಸಾವಯವ ಕೃಷಿಕರು ಒಬ್ರು ಕೂಡ ನಮಗ್ ಸಿಕ್ಬಿಟ್ಟಿದ್ದಾರೆ, ನಮ್ಮ ಗುಡ್ ಮೈಂಡ್ಸ್ ಚಾನೆಲ್ ಗೆ ಪೂರಕರಾದವರಂತವ್ರು. ಸರ್ ನಮಸ್ತೆ, ಎಷ್ಟು ಎಕರೆ ತೋಟದಲ್ಲಿ ಸಾವಯವ ಕೃಷಿ ಮಾಡ್ತಿದ್ರಿ?
ನಮಸ್ಕಾರ ಮೇಡಮ್. ಆರು ಎಕರೆ ಜಮೀನಿನಲ್ಲಿ ಸಾವಯವ ಕೃಷಿ ಮಾಡ್ತಾ ಇದೀವಿ ಮೇಡಮ್.
ಯಜಮಾನ್ರಿ ನಿಮ್ಮ ಹೆಸರೇನು?
ಲೋಕೇಶ್ ಅಂತ, ಗುಂಡ್ಲುಪೇಟೆ ತಾಲೂಕು ಅಧ್ಯಕ್ಷರು, ರೈತ ಸಂಘ ಅಧ್ಯಕ್ಷರು ಅಧ್ಯಕ್ಷರು ನಮ್ಮ ಹೊನ್ನೂರು ಪ್ರಕಾಶನ್ ಟೀಮ್ ಇಂದ ಸಾಮೂಹಿಕ ನಾಯಕತ್ವ ಕರ್ನಾಟಕ ರಾಜ್ಯ ರೈತ ಸಂಘ ವತಿಯಿಂದ ನಾವು ಆರು ಎಕರೆ ಜಮೀನಿನಲ್ಲಿ ಸಾವಯವ ಕೃಷಿನ ಮಾಡ್ತಾ ಇದೀವಿ.
ಲೋಕೇಶ್ ಅವ್ರೆ. ಹಾ, ರೈತ ಸಂಘ ಅಧ್ಯಕ್ಷರು. ಹ್ಮ್ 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 ಹಾ ಹಾ ಒಂದ್ ಅಗಳು ರಾಸಾಯನಿಕ ಗೊಬ್ಬರ ಹಾಕಲ್ಲ.
ಒಂದಗಳು ಯಾವುದೇ ಕಾರಣಕ್ಕೂ ಒಂದಗಳು ರಾಸಾಯನಿಕ ಗೊಬ್ಬರನ ಹಾಕದೆ ಸಾವಯವ ಕೃಷಿನೇ ಮಾಡ್ತಾ ಇದೀವಿ ಮೇಡಮ್.
ಹಾ ಓಕೆ,
ಪ್ರತಿ ಒಬ್ಬ ಗ್ರಾಹಕರಿಗೂ ನಾವು ಸಾವಯವ ಕೃಷಿಯಲ್ಲಿ ಬೆಳೆದಕ್ಕಂತ ಪದಾರ್ಥನೇ ಕೊಟ್ಟು ಅವ್ರಿಗಾಗಿ ನಾವು ಕಷ್ಟ ಬಿದ್ದು ಮಾಡ್ತಾ ಇದೀವಿ ಮೇಡಮ್. ಅವರು ನಮ್ಗೆ ಆ ತರ ಸಹಕಾರ ಕೊಟ್ಟು ನಾವು ಬೆಳೆದಂತ ಬೆಳೆನ ಆದಷ್ಟು ಅವ್ರು ಕೊಂಡ್ಕೋಬೇಕು ಅಂತ ನಾವು ಅವ್ರನ್ನಲ್ಲಿ ಮನವಿ ಮಾಡ್ಕೊಳ್ತಾ ಇದೀವಿ
ಯಾಕೆ ಖುಷಿಯಲ್ಲಿ ಯಾಕೆ ಅಳ್ತಾ ಇದ್ದೀರಿ?
ಮೇಡಮ್. ನಮ್ಗೆ ಆ ರೀತಿ ತೊಂದ್ರೆ ಇತ್ತು ಮೇಡಮ್, ಅದರಿಂದ ಇವಾಗ ನೋಡ್ತಾ ಇದ್ರೆ ಜನನ ಒಳ್ಳೆ ಖುಷಿ ಆಗ್ತಾ ಇದೆ ಮೇಡಮ್.
ಆನಂದ ಭಾಷ್ಪ.
ಆನಂದ ಶ್ವಾಸವ ಮೇಡಮ್.
ಬಟ್ ರೈತ ಬಾಂಧವರಿಗೆ ಸಾವಯವ ಕೃಷಿ ಮಾಡೋದ್ರ ಬಗ್ಗೆ ಏನ್ ಹೇಳ್ತೀರಿ? ಅದ್ರ ಬಗ್ಗೆ ಮಾತಾಡಿ.
ನೋಡಿ, ಎಲ್ಲಾರು ಸಾವಯವ ಕೃಷಿ ಮಾಡೋದ್ರಿಂದ ಒಂದು ತರ ಉಪಯೋಗ ಇಲ್ಲ. ರೋಗ ರುಜಿನ ಯಾವುದೇ ಬಿ ಪಿ ಶುಗರ್ ಯಾವುದು ಬರೋದಿಲ್ಲ. ಸಾವಯವ ಕೃಷಿ ಮಾಡಿ ಸಾವಯವ ಕೃಷಿಯಲ್ಲಿ ಬೆಳೆದು ನಿಮ್ಮ ಎಲ್ಲಾರ್ಗು ಬೆಳೆದು ರೈತರಿಗೆ ಎಲ್ಲಾರ್ಗು ಕೊಡಕ್ಕಾಗದ್ರೆ ನಿಮ್ಮ ಮನ ಆರ್ಥಿಕರು ಹತ್ತು ಗುಂಟೆ ಜಮೀನಿನಲ್ಲಿ ಸಾವಯವ ಕೃಷಿ ಮಾಡಿ ಬೆಳೆದು ನೀವು ಆ ಪದಾರ್ಥನೇ ತಿನ್ಬೇಕು ಅಂತ ನನ್ನ ಮನವಿ.
ಓಕೆ ಸರ್, ಧನ್ಯವಾದ ಸರ್, ಧನ್ಯವಾದ. ತುಂಬಾ ಚೆನ್ನಾಗಿ ಮಾತಾಡಿದ್ರಿ.
ನಾವು ಮೆಣಸಿ ಮತ್ತೆ ಕೋಸು ಎಲ್ಲ ತಂದಿದ್ದು.
ಓಕೆ,
ಜಸ್ಟ್ ಮೇಡಮ್ ಒಂದು ಹತ್ತು ನಿಮಿಷ ಇಲ್ಲ ಮೇಡಮ್, ಎಲ್ಲ ಖಾಲಿ ಆಗೋಯ್ತು ಹತ್ತು ನಿಮಿಷಕ್ಕೆ.
ಹತ್ತು ನಿಮಿಷಕ್ಕೆ
ಅದೇ ನಂಗೆ ಬಹಳ ಖುಷಿ ಆಯ್ತಿರೋದು. ಅವ್ರಿಗೂ ನಷ್ಟ, ರೈತರಿಗೂ ನಷ್ಟ ಮೇಡಮ್. ಈ ಮಧ್ಯವರ್ತಿಗಳಿಗೆ ಮಾತ್ರ ಹೊಟ್ಟೆ ತುಂಬ್ತಿರೋದು ವಿನಃ ಈಗ ನೀವು ಈಗ ನಾವು ಮಾರ್ಕೆಟ್ಗೆ ಹೋದಾಗ ನಮಗೆ ಗೋಸು ಎಷ್ಟು ಗೊತ್ತಾ ಮೇಡಮ್?
ಹ್ಮ್
ನಾವು ಇಲ್ಲೇ ತೋರಿಸ್ತೀನಿ, ಕೇವಲ ಎಂಟು ರೂಪಾಯಿ.
ಹಾ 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 ಹಾ
ಇಲ್ಲಿ ಮೂವತ್ತು ರೂಪಾಯಿ ಐತೆ ನಮಗೆ. ಇಷ್ಟೊಂದು ಗ್ರಾಹಕರು ನಮ್ಗೆ ಸಂದ ಇಟ್ಕೊಡ್ತಾ ಇದಾರಲ್ಲ ರೈತರಿಗೆ, ಇದೊಂದು ಹೃದಯ ಮುಟ್ಕೊಂಡು ಹೇಳ್ತಾ ಇದ್ದೀನಿ, ಬಹಳ ಖುಷಿ ಆಯ್ತು ನನಗೆ. ಬಂದಿದ್ದಕ್ಕೂ ಸಾರ್ಥಕ ನನಗೆ ಇದು.
ಒಂದಗಳು ಯಾವುದೇ ಕಾರಣಕ್ಕೂ ಒಂದಗಳು ರಾಸಾಯನಿಕ ಗೊಬ್ಬರನ ಹಾಕದೆ ಸಾವಯವ ಕೃಷಿನೇ ಮಾಡ್ತಾ ಇದೀವಿ ಮೇಡಮ್. ನಾವು ಕಷ್ಟ ಬಿದ್ದು ಮಾಡ್ತಾ ಇದೀವಿ ಮೇಡಮ್. ಅವರು ನಮ್ಗೆ ಆ ತರ ಸಹಕಾರ ಕೊಟ್ಟು ನಾವು ಬೆಳೆದಂತ ಬೆಳೆನ ಆದಷ್ಟು ಅವ್ರು ಕೊಂಡ್ಕೋಬೇಕು ಅಂತ ನಾವು ಅವ್ರನ್ನ ಮನವಿ ಮಾಡ್ಕೊಳ್ತಾ ಇದೀವಿ
ಯಾಕೆ ಖುಷಿಯಲ್ಲಿ ಯಾಕೆ ಅಳ್ತಾ ಇದ್ದೀರಿ?
ಮೇಡಮ್. ನಮ್ಗೆ ಆ ರೀತಿ ತೊಂದ್ರೆ ಇತ್ತು ಮೇಡಮ್. ಅದರಿಂದ ಇವಾಗ ನೋಡ್ತಾ ಇರೋ ಜನ ಒಳ್ಳೆ ಖುಷಿ ಆಗ್ತಾ ಇದೆ ಮೇಡಮ್.